Hello guys, welcome back to my YouTube channel. ಈ ವಿಡಿಯೋದಲ್ಲಿ ಏನೇನಿದೆ ಅಂತ ನಿಮಗೆ ನೋಡಬೇಕಂತ ಕ್ಯೂರಿಯಾಸಿಟಿ ಇದ್ದರೆ ಎಂಡ್ವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನಾನಿರೋ ಏರಿಯಾ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಲೆಫ್ಟ್ ಸೈಡ್ ಹೋಗ್ಬೇಕಂದ್ರೆ ಲೆಫ್ಟ್ ಅಂತ ಇರುತ್ತೆ, ಅಲ್ಲಿ ಮಾತ್ರ ಹೋಗಬೇಕು. ಬೇರೆ ಕಡೆ ಲೈಕ್ ನಾವು ಸಡನ್ನಾಗಿ ಸ್ಟ್ರೈಟಲ್ಲಿ ಇದ್ಬಿಟ್ಟು ಲೆಫ್ಟ್ ತೊಗೊಳಂಗಿಲ್ಲ. ಸೊ ನಾವು ಲೆಫ್ಟಲ್ಲಿ ಆಲ್ರೆಡಿ ಆ್ಯರೋ ಮಾರ್ಕ್ ಇರುತ್ತಲ್ಲ, ಅಲ್ಲಿದ್ದರೆ ಮಾತ್ರ ನಾವು ಲೆಫ್ಟ್ ತೊಗೊಬೇಕು. ಸೊ ಈಗ ನೋಡಿ, ನಾನು ರೈಟ್ ತೊಗೊಬೇಕು. ಇಲ್ಲಿ ಓನ್ಲಿ ಅಂತ ಇದೆ ಅಲ್ವಾ, ಅಲ್ಲಿ ನಾನು ಓನ್ಲಿ ಸೈಡಲ್ಲಿ ನಾನು ರೈಟ್ ತೊಗೊಂಡಾಗ ನನಗೆ ಗ್ರೀನ್ ಲೈಟ್ ಇದೆ. ಸೊ ನಾನು ಇಮಿಡಿಯೇಟಾಗಿ ನಾನು ರೈಟ್ ಟರ್ನ್ ತೊಗೊಬೋದು. ಇನ್ನೊಂದು ಅಬ್ಸರ್ವ್ ಮಾಡಿ, US ಅಲ್ಲಿ ರೂಲ್ಸ್ನ ಎಷ್ಟು ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾರೆ ಅಂತ. ಇಲ್ಲಿ ಸ್ಟಾಪ್ ಸೈನ್ ಇದೆ ಅಲ್ಲ, ಸ್ಟಾಪ್ ಸೈನ್ ಅಂದರೆ ಆಲ್ the way ಅಂತ ಇದೆ, ಕೆಳಗಡೆ ಬರೆದಿದೆ. ಸೊ ನಾವು ಅಲ್ಲಿ ಏನು ಸಿಗ್ನಲ್ ಇಲ್ಲ ಆದ್ರೂ ನಾವು ಫುಲ್ಲಿ ಸ್ಟಾಪ್ ಮಾಡಿ ಅದು ನಮ್ಮ ಮೀಟರು ಝೀರೋಗೆ ಬಂದಮೇಲೆ ಆ ಕಡೆ ಈ ಕಡೆ ನೋಡಿ ಯಾವುದು ವೆಹಿಕಲ್ ಇಲ್ಲ ಅಂದಮೇಲೆ ನಾವು ವೆಹಿಕಲ್ನ ಮೂವ್ ಮಾಡಬೇಕು. ಯಾರಾನ ಆ ಟೈಮಲ್ಲಿ ಫುಲ್ಲು ಸ್ಪೀಡಾಗಿ ಹೋಗ್ಬಿಟ್ರೆ ಆ್ಯಂಡ್ ಪೊಲೀಸ್ ಆ ಟೈಮಲ್ಲಿದ್ದರೆ ಹೆವಿ ಫೈನ್ ಹಾಕ್ತಾರೆ. ಅದಕ್ಕೆ ಎಲ್ಲರೂ ಫಾಲೋ ಮಾಡ್ತಾರೆ ಆ ರೂಲ್ಸ್ನ. ಸೊ ಇವತ್ತು ನೀವು ಒಂದು ರೂಲ್ಸ್ನ ನೀವು ಕಲ್ತ್ಕೊಂಡ್ರಿ US ಅಲ್ಲಿ ಹೇಗಿರುತ್ತೆ ಅಂತ. ಈ ಏರಿಯಾ ಹೆಸರು ಬಂದು ನೇಪರ್ವಿಲ್ ಅಂತ, ಅದಕ್ಕೆ welcome to ನೇಪರ್ವಿಲ್ ಅಂತ ಬೋರ್ಡ್ ಹಾಕಿದ್ದಾರೆ. ಸೊ ನೆಕ್ಸ್ಟ್ ಏನಾಗುತ್ತೆ ನೋಡೋಣ.
Welcome back to my YouTube channel. So ಇವತ್ತು ನನಗೆ ಫುಲ್ ಸ್ಪೆಷಲ್ ಡೇ, ಯಾಕಂದರೆ ನಾನೊಬ್ಬರನ್ನ ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಲೈಕ್ ನನಗೆ ಬ್ಲೆಸ್ಡ್ ಫೀಲಿಂಗ್ ಆಗಿದೆ, because ಅವ್ರಿಗಿಂತ ನಾನು ಎಕ್ಸೈಟೆಡ್ ಆಗಿದ್ದೀನಿ. ಯಾರಂತ ಗೊತ್ತಾಗಬೇಕಂದ್ರೆ ಫುಲ್ ವಿಡಿಯೋ ನೋಡಿ. ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಪಾಪ ಕರೆದ್ರು, ಲೈಕ್ ಅವ್ರು ಡೌನ್ ಟೌನಲ್ಲಿದ್ದಾರೆ. ಲೈಕ್ ಡೌನ್ ಟೌನ್ ಸೈಡ್ ಬಂದರೆ Chicago down town side meet ಮಾಡೋಕ್ಕಾಗುತ್ತಾ ಅಂತ. I was little bit busy with my schedule. ನಾನು ಆ್ಯಕ್ಚುಲಿ ಡೌನ್ ಟೌನ್ ಸೈಡ್ ಹೋಗೋದೇ ಇಲ್ಲ ಜಾಸ್ತಿ, ತುಂಬ ಟ್ರಾಫಿಕ್ಕು. ನನಗಿಲ್ಲಿ ಸೆಟ್ ಆಗಿದೆ. ಆ್ಯಂಡ್ ಲಿಟಲ್ ಬಿಟ್ ಡೌನ್ ಟೌನ್ಗೆ ಹೋಗ್ಬೇಕಂದ್ರೆ ಫುಲ್ ಡೇ ನಂದು ಲೈಕ್ ಹೋಲ್ ಡೇ ನಾನು ಸ್ಪೆಂಡ್ ಮಾಡಬೇಕು. ಅದಕ್ಕೆ ನಾನು ಜಾಸ್ತಿ ಡೌನ್ ಟೌನ್ ಸೈಡ್ ಹೋಗಲ್ಲ. ಆಲ್ಮೋಸ್ಟ್ ಎಷ್ಟು ಒಂದು 6-7 ತಿಂಗಳಾಗಿದೆ ಡೌನ್ ಟೌನ್ ಸೈಡ್ ಹೋಗಿ. ಅದು ಬೇರೆ ನಾನು ಕಾರ್ನ ಹೈವೇಲಿ ಯಾವತ್ತೂ ಓಡಿಸಿಲ್ಲ. ನನಗೆ ಅಷ್ಟೊಂದು ಹೈವೇಲಿ ಹೆಂಗೆ ಓಡಿಸೋದು, ಕಂಟ್ರೋಲ್ ಮಾಡೋದಂತ ಇನ್ನೂ ಗೊತ್ತಿಲ್ಲ. ಹೈವೇಲಿ ಅಂದರೆ 4-5 ರೋಡ್ಸ್ ಇರುತ್ತೆ ಆ್ಯಂಡ್ ಸ್ಪೀಡ್ ಲಿಮಿಟ್ ಇರುತ್ತೆ, ತುಂಬ ಸ್ಪೀಡಾಗಿ ಹೋಗ್ತಾ ಇರುತ್ತೆ ಗಾಡಿ ಎಲ್ಲ. ನನಗೆ ಈಗ ಲೆಫ್ಟಲ್ಲಿ ಇದ್ಬಿಟ್ಟು ರೈಟಿಗೆ ಹೋಗ್ಬೇಕಂದ್ರೆ ಡಗ್ ಡಗ್ ಅಂತ ಇರುತ್ತೆ. ಒಂದು ಸತಿ ಏನಾಯಿತು ಅಂದರೆ, ನಾನು ಲೈಕ್ ನನ್ನ ಮ್ಯಾಪಲ್ಲೆಲ್ಲ ಚೇಂಜ್ ಮಾಡಿದ್ದೆ. ಲೈಕ್ ಏನು ಹೈವೇಲಿ ಹೋಗಬಾರ್ದು ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಅದು ಮ್ಯಾಪು ಕರೆಕ್ಟಾಗಿ ನಾನು ಹಾಕಿರಲಿಲ್ಲ, ಲೈಕ್ ರಿಮೂವ್ ಮಾಡಿರಲಿಲ್ಲ, and it took me to the highway. ತುಂಬ ಭಯ ಆಗಿತ್ತು. ಅದು ಫಸ್ಟ್ ಮಂತ್ ನಾನು ಕಲ್ತಿದ್ದು ಫಸ್ಟ್ ಮಂತಲ್ಲಿ ಹಂಗಾಯಿತು. ತುಂಬ ಭಯ ಆಯಿತು ನನಗೆ, ಡಗ್ ಡಗ್ ಅಂದೋಗ್ಬಿಡ್ತು. ನಾನು in the middle of the road ಇದ್ದೀನಿ, ಲೈಕ್ ತ್ರೀ ಲೈನ್ಸ್ ಇರುತ್ತೆ ಡಿವಿಷನು. ಸೊ ಮಿಡಲಲ್ಲಿದ್ದೀನಿ, ನನಗೆ ರೈಟ್ ತೊಗೊಳಕ್ಕೆ ಹೇಳ್ತಾ ಇದ್ದೆ. ನನಗೆ ರೈಟ್ ಎಲ್ಲಿ ಮಿಸ್ ಮಾಡಿಬಿಡ್ತೀನಿ, ಈಗ ಒನ್ ಲೈನ್ ಮಿಸ್ ಮಾಡಿದ್ರೆ ತಿರ್ಗಾ ಆಲ್ಮೋಸ್ಟ್ 5-6 ಕಿಲೋಮೀಟರ್ಸ್ ಆದಮೇಲೆ ನನ್ನ ರೈಟ್ ಸಿಗುತ್ತೆ. ನನಗೆ ತುಂಬ ಭಯ ಆಗಿತ್ತು, ಇದೇ ರೈಟಲ್ಲಿ ತೊಗೊತೀನಾ, ಈ ರೈಟಲ್ಲೇ ತೊಗೊತೀನಾ ಅಂತ. ನನಗೆ ಫುಲ್ಲು ಶೇಕ್ ಆಗ್ತಾಯಿದೆ, ಶಿವರಿಂಗ್ ಆಗ್ತಾಯಿದೆ ನನ್ನ ಕೈಯೆಲ್ಲ, ಹಾಗಾಗಿತ್ತು. ಅದಕ್ಕೆ ನಾನು ಲೈಕ್ ಹೈವೇಸಲ್ಲಿ ಕಲಿಬೇಕಿನ್ನು. ಈಗ ಲೋಕಲಲ್ಲಿ ಓಡಾಡ್ತೀನಲ್ಲ, ಸಬರ್ಬ್ಸಲ್ಲಿ ಒಂದು ಲೈಕ್ ನನ್ನ ಏರಿಯಾದಲ್ಲಿ ನನಗೆ ಹೆಂಗಂತ ಗೊತ್ತು, ಚೆನ್ನಾಗಿ ರೂಲ್ಸ್ ಎಲ್ಲ ಗೊತ್ತು. ಬಟ್ ಇನ್ನೂ ಧೈರ್ಯ ಬೇಕು ನನಗೆ ಲೈಕ್ ಹೈವೇಲಿ ಓಡಾಡೋಕ್ಕೆ. ಅದರಿಂದ ನಾನು ಯಾವತ್ತೂ ಡೌನ್ ಟೌನ್ ಸೈಡ್ ನಾನು ಹೋಗೂ ಇಲ್ಲ, ಕಾರ್ ಓಡಿಸಿಲ್ಲ. ಓನ್ಲಿ ಲೈಕ್ ಇಲ್ಲಿ ನನ್ನ ಮನೆ ಹತ್ರ ಓಡಾಡ್ಸಿದ್ದೀನಿ. I try to ಎಲ್ಲನೂ ಟ್ರೈ ಮಾಡಬೇಕು, ಸ್ವಲ್ಪ ಸಮಾಧಾನವಾಗಿ ಹೋಗೋಣ ಅಂತ. ಏನೋ ಹೇಳ್ತೀರ?
ಮಹಿಮನ್ ಮೀಟ್ ಮಾಡಬೇಕು ಅಂತ ತುಂಬ ದಿವಸದಿಂದ ಆಸೆ ಇತ್ತು. ಸೊ ನಾ ಇಂಡಿಯಾದಿಂದ ಬಂದು ಮಹಿಮನ್ ಮೀಟ್ ಮಾಡಿದ್ದೀನಿ ಇವತ್ತು.
ತುಂಬಾ ಇನ್ಫಾರ್ಮೇಶನ್ ಸಿಕ್ಕಿದೆ. ಇಂಡಿಯಾದಲ್ಲಿ ಇದ್ದಾಗೂ ತುಂಬಾ ನೋಡಿ ಇನ್ಫಾರ್ಮೇಶನ್ ತಗೊಂಡಿದ್ದೆ. ಇಲ್ಲೂ ಮೀಟ್ ಮಾಡಿ ಖುಷಿ ಆಯ್ತು.
ಖುಷಿ ಆಯಿತು.
Thank you.
Oh, my pleasure.
ಅದಾದಮೇಲೆ ಅವರೇ ಬರ್ತೀನಿ ಅಂದರು. ಅದಕ್ಕೆ ನಾನು ಓಕೆ ಓಕೆ, ನಂಗೆ ತುಂಬ ಖುಷಿ ಆಯಿತು ಲೈಕ್ ಬರ್ತಾಯಿದ್ದಾರೆ ಅಂತ. ನನಗೊಂದು ಸ್ವಲ್ಪ ಬೇಜಾರಾಗಿತ್ತು, ಲೈಕ್ ಮೀಟ್ ಮಾಡ್ತಾ ಇಲ್ಲಲ್ಲ ಅಂತ. ಅದಾದಮೇಲೆ ಅವರೇ ಬರ್ತೀವಿ ಅಂದರು, ಅದಕ್ಕೆ ನನಗೆ ತುಂಬ ಖುಷಿ ಆಯಿತು. ಅವ್ರು ಬಂದು ಮಾತಾಡಿದ್ರು. ಆಂಟಿ, ಅವ್ರ ಹೆಸರು ಶೋಭಾ ಅಂತ, ಲೈಕ್ ಶೋಭಾ ಆಂಟಿ ಅಂತ. ಆಮೇಲೆ ಅವ್ರ ಮಗಳ ಹೆಸರು ಸ್ವರ್ಣ ಅಂತ. They were beautiful souls. ಒಂದು ಆಲ್ಮೋಸ್ಟ್ 1.5 ಅವರ್ ನಾವು ಮಾತಾಡಿದ್ವಿ, ಸಕ್ಕತ್ತಾಗಿತ್ತು. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ನನ್ನನ್ನು ಯಾರೋ ನೋಡೋಕೆ ಬಂದಿದ್ದಾರಲ್ಲ, ಅದು ಕನ್ನಡದವರು ಅಂತ ನಂಗೆ ತುಂಬ ಖುಷಿ ಆಯಿತು. ಕನ್ನಡದಲ್ಲಿ ಇಲ್ಲೆಲ್ಲ ನಾನು ಬರೀ ಇಂಗ್ಲೀಷು, ಬರೀ ಲೈಕ್ ನನ್ನ ಫ್ರೆಂಡ್ಸ್ ಸ್ವಲ್ಪ ಸ್ವಲ್ಪ ತೆಲುಗವರು ಅವರೇ ಇದ್ದಾರೆ. ತೆಲುಗು ಇಂಗ್ಲೀಷ್ ಮಾತಾಡಿ ಮಾತಾಡಿ ಬೇಜಾರಾಗಿತ್ತು. ಕನ್ನಡದವ್ರು ಯಾರೋ ಸಿಕ್ಕಿದ್ರಲ್ಲ, ಫುಲ್ ಕನ್ನಡ ಮಾತಾಡಿ ಮಾತಾಡಿ 1.5 ಅವರ್ ಸಕ್ಕತ್ತಾಗಿತ್ತು. ನನಗಂತೂ ಲೈಕ್ ಹೆಂಗೆ ಟೈಮ್ ಹೋಯಿತು ಅಂತಲೇ ಗೊತ್ತಿಲ್ಲ, ಹಾಗೆ ಅಷ್ಟಿಷ್ಟ ಆಯಿತು. ಆ್ಯಂಡ್ I like ಒಂದು best moment of my life ಅಂತ ಅನ್ನಿಸ್ತು. And I felt so blessed, happy. ಒಂದು ಅಷ್ಟು ಇಷ್ಟು ದಿನ ಆದಮೇಲೆ ಯಾರೋ ಒಂಥರ ಫ್ಯಾಮಿಲಿ ಮೆಂಬರ್ಸ್ ಮೀಟ್ ಮಾಡ್ದಂಗೆ ಆಯಿತು. It was so good moment and I really really enjoyed it. Yeah, it was like <clears throat> It was like two good moments of my life. ಒಂದು ಲಿಸ್ಟಲ್ಲಿ ಹಾಕಿದ್ರೆ ಇದೊಂದು ಮೂಮೆಂಟ್ ಇರುತ್ತೆ. Thank you ಹೇಳೋಕ್ಕೆ ಇಷ್ಟಪಡ್ತೀನಿ. And thanks for watching my video. I'll be doing more videos from now onwards. Try to ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. Let's do it. Okay, see you next video. Bye.